Hello hi ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋಗೆ welcome back ಅಂತ ಹೇಳ್ತಾ, ಸೊ ಇಷ್ಟೊತ್ತಲ್ಲಿ ನಾನು ಯಾಕೆ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಗೃಹಲಕ್ಷ್ಮಿಯ ಇಪ್ಪತ್ತೈದನೇ ಕಂತಿನ ಅಮೌಂಟ್ ಕೂಡ ಬಂದಿದೆ. ಸೊ ಇಪ್ಪತ್ತೈದನೇ ಕಂತು ಅಂದರೆ ಅಪ್ಕಮಿಂಗ್ ಕಂತಿನ ಒಂದು ಅಮೌಂಟ್ ಬಂದಿದೆ. ಸೊ ಯಾವ್ಯಾವ ಜಿಲ್ಲೆಗೆ ಆಗಿದೆ ಅನ್ನೋದನ್ನ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟನೇ ಗಂಟೆ ಅಷ್ಟರಲ್ಲಿ ಅಂದರೆ ಸಮಯನೂ ಕೂಡ ನಿಗದಿತವಾಗಿ ಇದೆ ಇಲ್ಲಿ. ಸೊ ಅದನ್ನು ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಯಾವ ಯಾವ ಟೈಮಿಗೆ ಬಂದಿದೆ ಅನ್ನೋದನ್ನ. ಸೊ ಬನ್ನಿ. ಸೊ ಮೊದಲನೇದಾಗಿ ಹಾಸನ್ ಡಿಸ್ಟ್ರಿಕ್ಗೆ ರಿಸೀವ್ ಆಗಿದೆ. ಆ ಹಾಸನ್ನಲ್ಲೂ ಕೂಡ ಸಿಟಿ ಜನಗಳಿಗೆ ಎಪ್ಪತ್ತು ಶೇಕಡದ ಶೇಕಡ ಜನಗಳಿಗೆ ಮಾತ್ರ ಬಂದಿರೋದು, ಇನ್ನು ಮಿಕ್ಕಿದವ್ರಿಗೆ ಬಂದಿಲ್ಲ. ಅದು ಸಂಜೆ ನಾಲ್ಕೂವರೆಯಿಂದ ಐದು ಗಂಟೆ ಅಷ್ಟರಲ್ಲಿ ಬಂದಿರೋದುಂಟು. ಹಾಗೆ ಅರಸೀಕೆರೆ ಹೇಳಿದ್ನಲ್ಲ, ಹಾಸನ ಜಿಲ್ಲೆಯ ಒಳಭಾಗದಲ್ಲಿ ಇರುವಂಥ ಎಪ್ಪತ್ತು ಶೇಕಡ ಊರುಗಳಿಗೆ ಮಾತ್ರ ಬಂದಿರೋದು. ಹಳ್ಳಿ ಹಾಗೆ ಯಾವ್ದು ಗ್ರಾಮಾಂತರ ಅದೆಲ್ಲ ಇದೆ. ಸೊ ಎಪ್ಪತ್ತರಷ್ಟು ಮಾತ್ರ ಬಂದಿರೋದು. ಹಾಗೆ ವಿಜಯಪುರ, ವಿಜಯಪುರಕ್ಕೆ ನಾ ನಾಲ್ಕು ಮೂವತ್ತೈದರಲ್ಲಿ ಬಂದಿದೆ. ಸೊ ಹಾಗೆ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಲ್ಲೂ ಅಷ್ಟೇ ಹಾಫ್ ಆ್ಯಂಡ್ ಹಾಫ್ ಅಂತೆ. ಸೊ ಐವತ್ತು ಪರ್ಸೆಂಟ್ ಜನಗಳಿಗೆ ಬಂದಿದೆ. ಒಂದೇ ಊರಿನಲ್ಲಿ ಐವತ್ತು ಪರ್ಸೆಂಟ್ ಜನಗಳಿಗೆ ಬಂದಿದೆ, ಇನ್ನು ಐವತ್ತು ಪರ್ಸೆಂಟ್ ಜನಗಳಿಗೆ ಬಂದಿಲ್ಲ. ಸೊ ಮೇ ಬಿ ನಾಲ್ಕೂವರೆ ಅಂತ ಅಂದರೆ ಬ್ಯಾಂಕ್ ಟೈಮಿಂಗ್ಸ್ ಸೊ ಸ್ವಲ್ಪ ವೇರಿ ಆಗಿರುತ್ತೆ. ಸೊ ಹಾಗೆ ಚಾಮರಾಜನಗರ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದ ಹಾಗೆ ಕೆಲವೊಂದೊಂದು ಭಾಗಗಳ ಊರುಗಳಲ್ಲಿ ಬಂದಿದೆ ಅನ್ನೋದನ್ನ ನಾನು ಮೆನ್ಷನ್ ಮಾಡಿ ಹೇಳಿದ್ದೆ. ಸೊ ಅದೇ ರೀತಿ ನನಗೆ ಕಮೆಂಟ್ ಹಾಕಿದ್ದಾರೆ. ಸೊ ಅವರ ಪ್ರಕಾರ ನಾನು ಹೇಳ್ತಾ ಇರೋದು. ಹಾಗೆ ಅವ್ರು ಬಂದಿದ್ದು ಇಮಿಡಿಯೇಟ್ ನನಗೆ ಕೂಡ ಮೆಸೇಜ್ ಬಂದಿರೋದ್ರಿಂದ ನಾನು ಹೇಳ್ತಾ ಇರೋದು, ಕನ್ಫರ್ಮ್ ಮಾಡಿ ಹೇಳ್ತಾ ಇರೋದಷ್ಟೇ. ಹಾಗೆ ವಿಜಯಪುರ ಹೇಳಿದ್ನಲ್ಲ, ವಿಜಯಪುರಗೂ ಬಂದಿದೆ ಅಂತ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಬರ್ತಾ ಇದೆ. ಸೊ ಮೇ ಬಿ ನಿಮ್ಮ ಖಾತೆಗೂ ಕೂಡ ಮುಂದಿನ ವಾರದ ಮುಂದಿನ ಏನು ಇಪ್ಪತ್ನಾಲ್ಕು ಗಂಟೆ ನಲವತ್ತೈದು ಗಂಟೆ ಒಳಗೆ ಬಂದು ಸೇರಲಿದೆ ಅನ್ನೋದು ನನ್ನ ಭಾವನೆ. ಸೊ ಬಂದ ತಕ್ಷಣವೇ ಕಮೆಂಟ್ ಹಾಕಿ, ನಿಮಗೂ ಕೂಡ ಬರುತ್ತಾ ಏನು ಅಂತ, ಬಂದಿದೆಯಾ ಏನು ಅಂತ. ಸೊ I hope ನಾನು ಕೊಟ್ಟಂತಹ ವಿಡಿಯೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ತಪ್ಪದೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ಆಲ್ ಆಪ್ಷನ್ ಬರ್ತಾ ಇದೆ ನೋಟಿಫಿಕೇಷನ್ಗೆ, ಅದನ್ನ ನೋಡಿ ಆಲ್ ಅನ್ನೋದನ್ನ ಕ್ಲಿಕ್ ಮಾಡಿ. Thank you so much.